ಹಲೋ, ಎಲ್ಲಿದ್ದೀರಿ?
ಅಂಗಡಿಲಿ.
ಅದಕ್ಕೆ ಹಂಗೆ ಆಡ್ತಾ ಇದ್ದೀರಿ ನೀವು? ಅಕೌಂಟಲ್ಲಿ 20,000 ಅದೇ ತಾನೇ? ಬನ್ನಿಲಿ ಆಟಾಡದ.
ಏಯ್, ಸುಮ್ಮನಿರು. ಓ ಹೊಸಿರು ಎಷ್ಟು ಕೊಡೋದು ಸುಮ್ಕಿರ್ಲೆ. ಹಿಂಗೆ ನನಗೆ 20,000 ರೂಪಾಯಿ 30,000 ರೂಪಾಯಿಗೆ ಎಲ್ಲ ಶಾಪಿಂಗ್ ಮಾಡ್ಕೊ ಬಂದೀವಿ. ಸುಮ್ಕಿರು. ಅದನ್ನೇ ಗಿಲಿ ಇಂಟಿಸ್ಕೊಂಡು ಆಮೇಲೆ ತಲ್ಗಿಲೆ ಕೆಡ್ಸ್ಕೊಂಡು ಆಮೇಲೆ ಚಾಟ್ ಆಗ್ಬಿಡ್ತದೆ ಆಮೇಲೆ.
ಓ ಸರಿ ಕಣ್ರಿ, ಅಲ್ಲ ಕಣ್ರಿ, ಈಗ 40,000 ರೂಪಾಯಿ ಒಡವೆ ಮಾಡಿಬಿಟ್ಟು ತಾನೇ ಒಂದು ಫೋನ್ ತಗೊಂಡು ಇನ್ನು 20,000 ಕೊಟ್ಟು ಅಕೌಂಟ್ಗೆ ಇಟ್ಕೊಂಡಿದ್ದೀರಿ ತಾನೇ ಆಟ ಆಡಕ್ಕೆ ಅಂದ್ಬಿಟ್ಟು. ಈಗ 40,000 ರೂಪಾಯಿ ದುಡ್ಡು ನನಗೆ ಬರ್ಬೇಡ್ದ? ನಾನು ಒಡವೆ ಬಿಡ್ಸೋದು ಬೇಡವಾ ಹೇಳಿ?
ಬುಡ್ಸೋಕಾಯ್ತದೆ, ಸುಮ್ಕಿರು. ತಾಳ್ಮೆ ತಕೋ, ಹಂಗೆ ಆತ್ರ ಗಿಟ್ಟಂಗೆ ಆಡ್ಬೇಡ ನೀನು. ಏನದ ಒಂದು 2 ದಿವಸಕ್ಕೆ ಆಯಿತು, ಸುಮ್ಕಿರ್ಲೆ.
ಓ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಂತ ಇದ್ರಿ ಕತೆ. ಎಲ್ಲ ಹೋಗ್ಸ್ಬಿಟ್ಟಿರ್ಬೇಕು, ಅದಕ್ಕೆ ಹೆಂಗೆ ಆಡ್ತಾ ಇದ್ದೀರಿ? ಅಂಗಡಿ ಕುತ್ಕೊ ಆಟ ಆಡ್ತಿದ್ರ?
ಏಯ್, ದೇವ್ರಣಿಗೂ ಇಲ್ಲ ಇದೇ ನಿಂಗ್ಲತ್ತ ಹಿಂಗಂದಿ ನೀನು? ಇಲ್ಲಿ ಕಸ್ಟಮರ್ ಅವ್ರೆ, ಅದಕ್ಕೆ ಕೂತೀನಿ ಅಂಗಡಿ ಮೇಲೆ.
ಥೂ, ನಿನ್ನ ಅಂಗಡಿಗೆ ಬೆಂಕಿ ಮುಚ್ಬಿಟ್ಟು ಬಾಯ್ಲಿ ಮನೆಗೆ. ಅಲ್ಲ, ಒಂದು ಆಟದಲ್ಲಿ ಬರ್ತದೆ 500,000 ಸಣ್ಣ ಮುಟ್ಟು ಸತ್ತನಂತ ಕುತ್ಕೊಂಡು. ಅಲ್ಲ, ನನ್ನ ದುಡ್ಡಲ್ಲಿ ಎಲ್ಲ ಅಕೌಂಟ್ ಮುಡ್ಸ್ಬಿಟ್ಟು ಹೆಂಗೆ ಆಡ್ತಿದ್ರಿ ನೋಡಿಗ. ಇವತ್ತು ಬಿಡ್ಸ್ಕೊಡ್ತೀನಿ ಅಂದ್ರೆ ತಾನೇ. ಬನ್ನಿ, ಕೆಲಸ ಎಲ್ಲ ಆಗದ, ನಾನು ಫ್ರೀ ಆಗಿವ್ನಿ.
ಒಳ್ಳೆ ಸರಿ ಆಯಿತು ಕಲೆ ನಿಂದೊಳ್ಳೆ ಒಳ್ಳೆ ಕಾಟ ಕೊಡ್ತೀಯ.
ಏನು ಕಟ ಕೊಟ್ಟನು? ಬನ್ರಿ, ಮದ್ದು ಒಡವೆ ಬಿಡ್ಸೋದ, ಯಾಕೋ ಜೀವನ ತಡಿತೀರ ನನಗೆ.
ಇರು ಇರು, ಬರ್ತೀನಿ. ಏನು ತಲೆಗೆಡ್ಸ್ಬೇಡ ನೀನು.
ಬನ್ನಿ ಈಗ ಬೇಗ. ಒಳ್ಳೆ ಸರಿಯಾಗಿ ಆಡ್ತಾನೆ ಇವನು, ಮಳ್ಳಂಗೆ ಎಲ್ಲ ಅಲ್ಲಿ ಕುತ್ಕೊಂಡು ಆಡೋಣ ಹೆಂಗೋ.
ಏನಿಲ್ಲ ನಿಂದು?
ಹೋಗ್ಸ್ಬಿಟ್ರೆ?
ಲೇ, ಆಡೇಲ್ಲ ನೋಡ್ಬಾ, 20,000 ಇಲ್ಲ ಇಲ್ವಾ ತೋರಿಸ್ತೀನಿ ಬಲೆ.
ಹ್ಞೂ, ಅದೆಲ್ಲ ನಾನು ಇಲ್ವೇನೋ ಅನ್ಕೊಬಿಟ್ಟೆ.
ನೀನು ಸರಿ ಬಿಡು, ಆತ್ರ ಗೆಟ್ಟಂಗೆ ಆಡೋರ ನೀನು. ಆತ್ರ ಗೆಟ್ಟ ಆಂಜನೇಯ ನಂಗೆ ಹಂಗೆ ಆಡ್ಬೇಡ್ದು ಕಲೆ, ಹೊಸಿ ತಾಳ್ಮೆ ತಗೋಬೇಕು. ಈಗ ನೆನ್ನೆ 30,000 ಬಂದದೆ, ಅದರಲ್ಲಿ ನಮಗೆ 10,000 ರೂಪಾಯಿ ಲಾಭ ಬಂದಂಗೆ ಆಯ್ತಲ್ಲ. ಆದಾಯ ಲಾಭ ಎರಡು ಅದರಲ್ಲೇ ಬಂದ್ಬಿಡ್ತಲ್ಲ.
ಹಾಂ, ಅದಿದ್ದದ ಈಗ ಎಲ್ಲ ಖರ್ಚಾಗ್ನಿಲ್ವಾ?
ಹಂಗನ್ಬಿಟ್ಟು ಓ ಸರಿ ಬಿಡು, ಇನ್ನು 10,000 ಬಂದರೆ 40,000 ಸರಿನೇ ಆಗೋಯ್ತು. ಫೋನ್ ತಗೋ, ಫೋನ್ ಫ್ರೀಯಾಗಿ ಕುಡ್ಕೊಂಡಂಗೆ ಆಯ್ತದೆ.
ಏ ರೀ, ನೀವು ಮೊದಲು 40,000 ಮಾಡ್ಕೊಂಡು ನನಗೆ ಒಡವೆ ಬಿಡ್ಸ್ಕೊಡಪ್ಪ.
ಸರಿ ಆಯಿತು, ಬಿಡ್ಸ್ಕೊಟ್ಟನ್ ಸುಮ್ಕಿರು.
ಹ್ಞೂ, ನೋಡೋದ ಆಡಿ ಈಗ.
ಹ್ಞೂ, ಎಷ್ಟು ಕಟ್ಟನೋ ಕಾಣದಪ್ಪ.
ಹ್ಞೂ ರೀ, ಹಾಕಿ 10,000 ಹಾಕಿ.
ಡೇ, ಸುಮ್ ಕೂತ್ಕೊ, ತಮಾಷೆ ಆಡ್ಬೇಡ ನೀನು.
ಹಾಕ್ರಿ 10,000.
ಹ್ಞೂ, ನಿನ್ನ ಇಷ್ಟ ಕಣವ, ಆಮೇಲೆ ನನ್ನೇನು ಅನ್ನಂಗಿಲ್ಲ, ಹಾಕಿವ್ನಿ. ಓ.
ರೀ, ಹಬ್ಬ ಒಂದೇ ಆಟ ಈಗ 30,000 ಆಗೋಯ್ತಲ್ರಿ.
ಲತಾ, ಡ್ರಾ ಮಾಡ್ಬಿಡ್ತೀವಿ 10,000 ಸಾಕು ಸಾಕು ಕಲೆ 10,000. ನೆನೆ ದಿವಸ ಎಲ್ಲ ಉಳ್ಕೊಂಡದೆ, ಈಗ 10,000 ಡ್ರಾ ಮಾಡಿದ್ರೆ ನಮ್ಮದು ನಮಗೆ ಬಂದಂಗಾಯ್ತು.
ನೀವು ಒಡವೆ ಬಿಡ್ಸ್ಕೊಳ್ಳೋದು ಸುಮ್ಮನೆ, ನೀವು ಆಡಿ ನೀವು ಸುಮ್ಮನೆ.
ಇಲ್ಲಕ್ಕ, ಸುಮ್ಕಿರು.
ಏನು ಆಟ ಆಡ್ತಾ ಇದ್ದೀರಿ ಫೋನಲ್ಲಿ?
ಆಂಟಿ, ಬನ್ನಿ ಬನ್ನಿ.
ಬಂಟಿ.
ಆಯ್ತಾ, ನಾನು ಅಂಗಡಿಗೆ ಹೊರ್ಟ್ ಬರ್ತೀನಿ.
ಹ್ಞೂ ಸರಿ ಆಯಿತು, ಓಟ್ ಬರಾಗಿ
ಹ್ಞೂ, ಆಯಿತು ಆಯಿತು.
ಒಬ್ಳು ಸರಿಯಾದ ಸಮಯಕ್ಕೆ ಬಂದ್ಲು. ಏನವ ಲತಾ, ಬಂಟಿ ಕುತ್ಕೊಳ್ಳಿ. ಬಂಟಿ, ನಾಷ್ಟ ಮಾಡಿ. ನಾಷ್ಟವ ಏನು ಮಾಡಿದ್ದೇವ? ಬಿರಿಯಾನಿನೂ ಮಟನ್ ಸಾಂಬಾರು ಮಾಡಿದ್ದು. ಆ ಏನು ಇವತ್ತು ಏನು ವಿಶೇಷ? ತಿನ್ಬೇಕು ಅನ್ಸ್ತು ಮಾಡ್ಕೊಂಡು. ಲತಾ, ನಾನೊಂದು ಮಾತು ಕೇಳ್ತೀನಿ, ನಿಜ ಹೇಳ್ಬೇಕು. ಏನಂಟಿ? ಅಲ್ಲ ಕಣವ, ಏನು ಆಟ ಆಡ್ತಿದ್ರಲ್ಲ, ನಾನು ಬಂದಷ್ಟು ನಿನ್ಸ್ಬಿಟ್ರಿ. ಅದನ್ನ 10,000 ಬತ್ತು 10,000 ಬತ್ತು ಅಂತಿದ್ರಿ. ನಾನು ಕಿವಿ ಬೀಳ್ನಿಲ್ವಾ, ಕೇಳಿಸ್ಕೊಳ್ಳಿಲ್ವಾ? ಏನವ, ಯಾಕೆ ಏನು ಆಟ ಆಡ್ತಿದ್ರಿ? ಆಟ ಆಡಿ ಆಟ ಆಡಿ ಕಟ್ಟಿ ಕಟ್ಟಿ ಅಂತಿದ್ರ. ಅಯ್ಯೋ, ಏನೂ ಇಲ್ಲ ಕನ್ನಟ್ಟಿ, ದೇವ್ರಣಗುವೆ ಏನೂ ಇಲ್ಲ, ನಾವೇ ಯಾವಾಗ ಹಂಗಂದು. ಅದಕ್ಕೆ ಲತ, ಸುಳ್ಳು ಹೇಳ್ಬೇಡ ನೀನು, ನಿಜ ಹೇಳು ನೀನು. ಅದಕ್ಕವ ನಾನು ಕುಟ್ಟಿ ಹೇಳಕ್ ಬೇಜಾರ ನಿನಗೆ? ಅಯ್ಯೋ, ಬೇಜಾರಿಲ್ಲ ಎಂತದಿಲ್ಲ ಕನ್ನಟಿ, ಯಾಕೆ ಬೇಜಾರು ನನಗೆ? ಮತ್ತೆ ನಿಜ ಹೇಳು ನೀನು, ನಿಜ ಹೇಳಲತ್ತ ನೀನು. ಹೇಳವ.
ಏನೂ ಇಲ್ಲ ಕಣಂಟಿ, ದೇವ್ರೊಳಗೂ ಏನೂ ಇಲ್ಲ, ಏನಾದ್ರು ಹೇಳ್ತಿತ್ತಿಲ್ವಾ? ಅಯ್ಯೋ ಬುಡವ, ನಾವು ನಮ್ಮದು ತಮ್ಮದು ಅಂತ ಅನ್ಕೋತೀವಿ ನಿಮ್ಮನ್ನ. ನಿಮಗೆ ನಾವು ಹಂಗೆ ಅನ್ಸ್ಬೇಕಲ್ವಾ? ಹಂಗೆ ಅನ್ಸಿದ್ರೆ ನೀನು ಹೇಳ್ದಾನೆ ಇರ್ತಿದ್ದ. ನೋಡಿ ಈಗ ಹೆಂಗಿದ್ ಮಾಡ್ತಾ ಇದೀಯ ಅಂತ. ಅಯ್ಯೋ ಆಂಟಿ, ಹಂಗೆಲ್ಲ ತಪ್ಪು ತಿಳ್ಕೊಬೇಡಿ. ನಾನು ಏನು ಹೇಳೋಣ? ನಾನು ಏನೋ ಆಟ ಆಡ್ತಿದ್ರಿ ಅಲ್ವಾ? ಆಂಟಿ, ನೀವು ಯಾರು ಕುಟ್ಟು ಹೇಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ. ನಿಮ್ಮ ಬಾಯಿ ಸರಿ ಇಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಅಂತ ಹೇಳ್ಬಿಡ್ತೀರಿ ನೀವು. ಅವ್ವ, ನಾನು ಚಿನ್ನ ಮೇಲೆ ಆಣೆಗೂ ನಾನು ಯಾರಿಗೂ ಹೇಳಕ್ಕಿಲ್ಲ ಕಣವ. ನಾನು ಯಾಕೆ ಹೇಳಕ್ಕೆ ಹೋಗನೆ? ನನ್ನ ಮಕ್ಕಳು ಸಾಕ್ಸಣ್ಗೂ ನಾನು ಯಾರಿಗೂ ಹೇಳಕ್ಕಿಲ್ಲ ನಾನು. ಹ್ಞೂ ಹೇಳು. ಅದು ಆಂಟಿ, ಇವನು ಅದೇ ನಮ್ಮ ಅಂಗಡಿ ಗೊತ್ತಿರೋ ಮನೆ ಅದಲ್ಲ, ರವಿ ರವಿ ಅವ ಇದ ಫೋನಲ್ಲಿ ಆನ್ಲೈನ್ ಗೇಮ್ ಮಾಡಿ ಒಳ್ಳೆ ದುಡ್ಡು ಮಾಡಿದಾನಂತಲ್ಲ. ಹ್ಞೂ ಗೊತ್ತು ಕಣವ, ಗೊತ್ತು ಗೊತ್ತು. ಒಸಿ ಎಲ್ಲ ಕಣ್ಮಗ, ಅದೆಲ್ಲ ಕಣೆ, ಅರ್ಧ ಎಕರೆ ಜಮೀನು ತೆಗ್ದಿದ್ರಂತೆ ಒಯ್ದ ಇಸ್ಪಿಟ್ ಆಡಿ ದುಡ್ಡು ಗೆದ್ದಿ ಫೋನಲ್ಲಿ ಹೊಡ್ದು. ಆ ಹುಡ್ಗ ಇವರು ಇತ್ತೀಚೆಗೆ ಆಂಟಿ ವ್ಯಾಪಾರವೇ ಇಲ್ಲ ಕಣಂಟಿ. ದಿವಸಕ್ಕೆ 200-300 ಹಿಂಗೆ ಆಯ್ತಿತ್ತಲ್ಲ, ಎತ್ತಾಗ ಸಾಲಕ್ಕಿಲ್ಲ ಅನ್ಕೊಂಡ ಒಯ್ದನ್ ಕುಟ್ಟಂಗೆ ಅಂತಿತ್ತಂತೆ. ಆಮೇಲೆ ಒಯ್ದ ಕುತ್ಕೊಂಡು ನಮ್ಮ ಅಂಗಡಿ ತವ ಆಟ ಆಡ್ತಿತ್ತಂತೆ. ಆಗ ನೋಡ್ಬಿಟ್ಟು ಏನಪ್ಪ ಇದು ಅಂತ ಕೇಳಿದ್ಕೆ, ಇದು ಆನ್ಲೈನ್ ಗೇಮು ಕನ್ನಡ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಕೊಟ್ಟಿದ್ದೆ. ಅದನ್ನ ಹಂಗೆ ಆಡ್ತಿದ್ದ ಕಣಂಟಿ. ಇನ್ನೇನು ಮಾಡಿರಂಟಿ ಈಗ? ಏನು ಅಂತ ಮಾಡವ ಈಗ? ಆರಂಭ ಮಾಡೋಕ್ಕೆ ಜಮೀನು ಕೊಟ್ಟಿದಾರ, ಇಲ್ಲ ಅಂಗಡಿಲಿ ವ್ಯಾಪಾರನೂ ಆಯ್ತಲ್ವ, ಇನ್ನೇನು ಮಾಡವ? ಯಾರಿಗೂ ಹೇಳ್ಬಿಡಿ ಕಣಂಟಿ. ನಾನೇ ಕೇಳಕ್ ಹೋಗನೆ? ಅಯ್ಯೋ ಅದೊಳೆ ಸರಿ ಆಯ್ತು. ನಾನು ಹೇಳಕ್ ಹೋಗನವ? ನಾನು ಹೇಳಕ್ಕಿಲ್ಲ ಕಣವ. ಹಂಗೆಲ್ಲ ತಟ್ಕೊಲ್ ತಟ್ಬಟ ಇಲ್ಲ ಕಂತ. ನೀನೇ ಅನ್ಕೊಂಡಿರೋದಷ್ಟೇಯ. ನಾನು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದು ಮಡ್ಗ ಬುದ್ಧಿ ಇಲ್ಲ. ಅಯ್ಯೋ ಹೆಂಗೋ ಕಣವ, ಹೆಂಗೋ ಚೆನ್ನಾಗಿರು. ಎಷ್ಟು ಹೊಡೆದ್ರಿ ನೆನ್ನೆ? ಶಾಪಿಂಗು ಬಹಳ ಜೋರಾಗಿತ್ತಲ್ಲ. ಎಷ್ಟು ಹೊಡೆದ್ರಿ ಲತಾ? ಏನು ಎಷ್ಟ, ಒಂದು 5,000 ರೂಪಾಯಿ ಬಂದಿತ್ತು ಕಣಂಟಿ. ನೋಡು, ಮತ್ತೆ ಸುಳ್ಳು ಹೇಳ್ತೀಯಲ್ಲ ನೀನು. ಗೋವಿಂದ ಹೇಳ್ತಿತ್ತಿಲ್ವಾ 30,000 ರೂಪಾಯಿ ಹೊಡೆದಿವಿ ನೆನೆ ದಿಸ್ಲಿವೆ ಅಂತ. ಹ್ಞೂ ಅದೇಕವ ನೋಡು, ನನಗೆ ನಿನ್ನ ಮಗಳಿಗಿಂತ ಹೆಚ್ಚು ಅಂತ ನಾನು ಅಷ್ಟು ಹೇಳಿದ್ರು ನನ್ನ ಮಾತನ್ನೇ ನಂಬಕ್ಕಿಲ್ವಲ್ಲ ನೀನು. ಏನು ಜೀವ ಬಾಗ್ದಿ ತೋರ್ಬೇಕಲ್ಲತ್ತ. ಅಯ್ಯೋ ಬಿಟ್ರವ, ನಾವೇನಿದ್ರು ಬೇರೆಯವ್ರ ಕತೆ. ಹಂಗೆ ಒಂದಂಟಿ ನಾನು ಪಾಪ, ನಾನು ಯಾವತ್ತೂ ನಿಮ್ಮನ್ನ ಆ ಥರ ಅನ್ಕೊಂಡಿಲ್ಲ ತಾನೇ, ನಿಮಗೆ ಗೊತ್ತು ತಾನೇ ಎಷ್ಟು ಆಸೆ ಮಾಡ್ತೀನಿ ಅಂದ್ಬಿಟ್ಟು. ಇಲ್ಲ ಕಣಂಟಿ, ನಿಜಕ್ಕೂ 30,000 ರೂಪಾಯಿ ಬಂದಿತ್ತು ಆಂಟಿ. 40,000 ಆಂಟಿ ದುಡ್ಡಿಲ್ಲನೇ ಫೋನ್, ನಮ್ಮ ಚಿಕ್ಕ ಫೋನ್ ಇತ್ತಲ್ಲ, 40,000 ರೂಪಾಯಿಗೆ ನಾನು ಒಡವೆ ಮಡಗ್ಬಿಟ್ಟು 20,000 ಅಕೌಂಟ್ಗೆ ಹಾಕೊಂಡು ಇನ್ನು 20,000ಕ್ಕೆ ಫೋನ್ ತಗೊಂಡು ಕಣಂಟಿ. ಈಗ ನೆನೆ 30,000 ಬತ್ತಾ, ನನ್ನ ಬಟ್ಟೆ ಬರೆಗೆ 20,000 ರೂಪಾಯಿ ಆಯಿತು ಕಣಂಟಿ. ಇನ್ನು 10,000 ಯಾರು ಕೊಡಬೇಕಾಗಿತ್ತು ಕೊಟ್ಬಿಟ್ಟು. ಇಷ್ಟ ಆಯಿತು ಕಣಂಟಿ. ಇರೋದು ಮಾತಾಡಬೇಕು, ಇಲ್ದವ್ದು ಹೇಳ್ಬಾರ್ದು. 30,000 ತಾಯಿ ಒಂದು ದಿವ್ಸಕ್ಕೆ? ಒಂದು ದಿವ್ಸಕ್ಕೆ 30,000 ಹೊಡಿಬೋದವ? ಅಯ್ಯೋ ಆಂಟಿ, ಒಂದು ದಿವ್ಸಕ್ಕೆ ಮೂವತ್ತೇನು, ಎಷ್ಟು ಹೊಡಿಬೋದು? ನಮ್ಮ ಮಟ್ಟನ್ ಕಟ್ಟಕ್ಕೆ ಅಂತಾರೆ, ಹಿಂದೆ ಮುಂದೆ ನೋಡ್ತಾನೆ ಕಣಂಟಿ. ಈಗ ನೋಡಿ ಇಲ್ಲಿ ನಾನು ಆಡೋದ ಹೊಸಿ. ಈಗ ನೋಡಿ, ಈಗ ಅಂಗಡಿಗೆ ಹೋಗಿ ಕುಂತಿದ್ನ, ವಾತರಿಂದ 200 ರೂಪಾಯಿ ದುಡ್ಡಾಗಿಲ್ಲ. ಅದಕ್ಕೆ ಬಾ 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 ಮನೆಗೆ ಹಿಂಸೆ ಮಾಡ್ಕೊಂಡು ಕರ್ಕೊ ಬಂದ್ಬಿಟ್ಟು ಈಗ ಒಂದು ಗೆಸ್ ಮಾಡಿ ಹೇಳ್ದೆ. ಅದು ಗೆದ್ದೆ ಬಿಡ್ತು ಕಣಂಟಿ. ಈಗ 20,000 ಆಯಿತು, 30,000 ಆಯಿತು. ಈಗ 10,000 ಡ್ರಾ ಮಾಡು ಅಂತ ಅಂದೀನಿ. ಹಂಗೆ ಕುತ್ಕೊಂಡ್ರೆ ಸರಿ ಆಯ್ತದೆ ಅಂತ ತಾಳ್ಮೆ ತಾಳು ಕುತ್ಕೊಳಕಿಲ್ಲ. ಸುಮ್ಮನೆ ಅಂಗಡಿಗೆ ಹೋಯ್ತೀನಿ ಹೋಯ್ತೀನಿ ಅಂತ ಹೋಯ್ತದೆ. ಬುದ್ಧಿ ಇಲ್ವಾ ಗೋವಿಂದನ್ಗೆ? ಅಲಕ್ಕನವೇ ನಾನು ಹೇಳೋದು ಒಂದು ಒಂದೇ ಸತಿ ಡೈಲಿ ಹತ್ತತ್ತು ಹತ್ತತ್ತು ಅನ್ನೋ ಬದಲಿಗೆ ಒಂದೇ ದಿವಸ ಒಂದು 3 ಲಕ್ಷ 4 ಲಕ್ಷ ಮಾಡ್ಕೊಳ್ಳಿ. ಯಾರಿಗಾರ ಅಪ್ಪ ಅಂತವ್ರಿಗೆ ಬಡ್ಡಿ ಕೊಟ್ರೆ ಬಡ್ಡಿ ದುಡ್ಡು ಬರೋಕಿಲ್ವಾ? ಆಡಕ್ಕಿಲ್ಲ ಆಡಕ್ಕಿಲ್ಲ ಆಂಟಿ, ಕುತ್ಕೊಂಡು ಆಡಕ್ಕಿಲ್ಲ. ಅವ್ರು ಎದ್ರಕತ್ತಾರೆ, ದುಡ್ಡು ಹೊಂಟೋಯ್ತದೆ ಅನ್ಬಿಟ್ಟು ಕಣಂಟಿ ಎದ್ರಕೊಂಡ್ರೆ ಅದದ. ಹಂಗಲ್ಲ ಕಣ್ಲತ್ತ, ಒಂದ್ಸತು ಹೋದ್ರೆ ಇನ್ನೊಂದ್ಸತ್ ಬರ್ತದಪ್ಪ. ಹತ್ತು ಕೆರೆ ತಲೆಗೆಡ್ಸ್ಕೋಬೇಕು. ಈಗ 40,000 ನೋಡಿ, ನೆನ್ನೆ ಹಾಕಿದ್ರಿ, ಈಗ 40,000. ಇನ್ನು ನಾಳೆಯಿಂದ ಆಮೇಲೆ ಅಕೌಂಟಲ್ಲಿರೋದು ಎಲ್ಲ ಸೇರಿ ನಿಮಗೆ 20,000 ಆದಾಯ ಆದಂಗೆ ಆಗದೆ. ಯಾರು ಕೊಟ್ಟಾರವ? 100 ರೂಪಾಯಿಗೆ ಸಣ್ಣ ಮುಟ್ಟು ಗೇಯ್ಬೇಕು. ಅಯ್ಯೋ ಕನಟಿ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಆಡಕ್ಕಿಲ್ಲ ಕನಟಿ, ಕುತ್ಕೊಂಡು ಆಡಕ್ಕಿಲ್ಲ. ಏನು ಮಾಡಿರಿ? ಸರಿ ಕಣವಲತ್ತ, ಆಯಿತು. ಅಯ್ಯೋ, ನೀನು ಫೋನಲ್ಲಿ ಒಂಥರ ಸಪ್ಪಗೆ ಮಾತಾಡ್ದಲ್ಲ, ಅದಕ್ಕೆ ನಮ್ಮ ಚಿನ್ನು ಅಮ್ಮ ಹೋಗಮ್ಮ ನೋಡ್ಕೊಬರೋಗು, ಅಕ್ಕನ ಲತಾಕೊಂಡು ನೋಡ್ಕೊಬರೋಗು ನೋಡ್ಕೊಬರೋಗು ಅಂದ್ಬಿಟ್ಟು ನಿಜಕ್ಕೂ ಕಣ್ಣೀರ ಕಚ್ಕೊಬಿಟ್ಟು ಕಣ ನನ್ನ ಮಗಳು. ಪಾಪ ಆಂಟಿಗೆ ಈ ಥರ ಪರಿಸ್ಥಿತಿ ಬರಬಾರ್ದಾಗಿತ್ತು, ಬೇರೆ ಕಳಿಸ್ಬಿಟ್ರಲ್ಲ ಕೆಂಪಮ್ಮನ ಮನೆಯವರು ಅಂದ್ಬಿಟ್ಟು ನನ್ನ ಮಗಳು ಕಣ್ಣೀರು ಬಟಾಡ್ಬಿಟ್ಲು ಕಣವ. ನಿಜಕ್ಕೂ ನನ್ನ ಮಗಳು ಅವ್ವ ಅವರು ಇವರು ಅಂತ ಹಿಂಗಡ್ನೆ ಮಾಡಕ್ಕಿಲ್ಲ ನನ್ನ ಮಗಳು, ಒಸಿ ಆಸೆ ಮಾಡಕ್ಕಿಲ್ಲ ಕಣವ ನಿನ್ನೆ. ಸರಿ ಕಣಟಿ, ಆಯಿತು ಬನ್ನಿ. ಚಿನ್ನುಗೆ ಮಟನ್ ಸಾರು ಬಿರಿಯಾನಿ ಕೊಟ್ಟನು, ತಗೊಂಡೋಗಿ ಕೊಡಂಟಿ. ಅಯ್ಯೋ, ಎಷ್ಟು ಆಸೆ ಮಾಡಿಯವ್ವ, ಅದಕ್ಕೆ ಕಣವಳಂಗೆ ಬಟ್ಟಾಡೋದು. ಎಷ್ಟೊಂದು ಆಸೆ ಮಾಡ್ತದಿಲ್ಲ ತಕ ಅಂದ್ಬಿಟ್ಟು ತಕ ಬಾ ನಿಮ್ಮ ಮನೆ ಬೋಸಿಗೆ ಹಾಕೊಂಡು. ಅಲ್ಲ, ಆ ಮಟ್ಟಕ್ಕೆ ಕಂಜೂಸಾಗಿದ್ಲು, ಮೂಗುನ್ ಮುಸ್ರ ನೋಡ್ತಿತ್ತಲ್ಲ ಹೇಳ್ತಾವು. ಎಷ್ಟ್ರ ಮಟ್ಟಿಗೆ ದಾನ ಸೂರ ಕರಣಿಯಾಗೋಗಳೆ. ಬಿರಿಯಾನಿ ಮಟನ್ ಸಾರು ಎಲ್ಲ ನೀಟು ಹೊತ್ತಿಗೆ ಮಾಡ್ಕೊಂಡು ಕೂತವಳಲ್ಲ ನೋಡ್ರಪ್ಪ. ಅಲ್ಲ, ಯಾವಾಗಲೂ ಒಂದು ಗ್ಲಾಸ್ ಕಾಫಿ ಕಾಯಿಸ್ಕೊಡಕ್ಕೆ ಹಿಂದು ಮುಂದೆ ನೋಡ್ತಿದ್ಲು. ಬಿರಿಯಾನಿ ಮಟನ್ ಸಾರನ್ನೇ ಕೊಡ್ತೀನಿ ಅಂತ ಕುಂತವಳೆ. ಏನು ದುಡ್ಡು ಒಳೆನೇ ಹರಿದು ಬತ್ತಾ ಕುಂತದಲ್ಲ ಮನೆಗೆ. ಓಹೋ ಹೋ, ಇವರಂತೂ ಭಾಳ ಅದೃಷ್ಟ ತಂದ್ಬಿಟ್ಟಾರೆ ಕಂದ್ಬಿಡಿ. ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ, ಹೋಯ್ತೀನಿ ನಾನು. ಚಿನ್ನುಗೆ ಬಿರಿಯಾನಿನೂ ಮಟನ್ ಸಾರು ತಗೊಂಡೋಗಿ ಕೊಡ್ತೀನಿ, ತಿನ್ನಲಿ. ಸರಿ, ಬರ್ತೀನಿ, ನಮಸ್ಕಾರ.